ಅಮ್ಮ ತಾಯಿ ಜಗನ್ಮಾತೆ, ಈ ಜಗದಲ್ಲಿರುವ ಜೀವಿಗಳನ್ನು ಕಾಪಾಡೋ ಭಾರ ನಿನ್ನದಾಗಿದೆ ಅಮ್ಮ, ನಿನ್ನದಾಗಿದೆ. ಒಂದು ವಿಷ ಜಂತು ಕಚ್ಚಿದರೆ ನಿನ್ನಲ್ಲಿ ಬಂದು ಬೇಡಿಕೊಂಡರೆ ಆ ವಿಷವೆಲ್ಲ ಮಾಯವಾಗಿ ಆ ಮನುಷ್ಯರು ಮತ್ತೆ ಮನುಷ್ಯ ರೂಪವನ್ನು ಪಡೆದುಕೊಳ್ಳುತ್ತಾರೆ ಅಂತೆ. ಈ ನಮ್ಮ ಊರಿನಲ್ಲಿ ನಾನೇ ಶ್ರೀಮಂತ ಅಂತ ಅಟ್ಟಹಾಸದಿಂದ ಮೆರೆದು ಬಡವರ ರಕ್ತವನ್ನು ಕುಡಿಯುತ್ತಿರುವ ಆ ಶ್ರೀಮಂತರ ಸೊಕ್ಕವನ್ನು ಅಡಗಿಸಲು ನೀನು ಮತ್ತೆ ಈ ಭೂಮಿಗೆ ಅವತರಿಸಿ ಬರಲಾರಿಯ ತಾಯಿ, ಬರಲಾರಿಯ. ಮತ್ತು ಆ ದುಷ್ಟರನ್ನು ಸಂಹರಿಸಿ ನಮ್ಮಂತ ಬಡವರನ್ನು ರಕ್ಷಿಸುವ ಭಾರ ನಿನ್ನದಾಗಿದೆ ಅಮ್ಮ, ನಿನ್ನದಾಗಿದೆ.
ಹೇಮ, ದೇವರ ಪೂಜೆ ಇನ್ನೂ ಮುಗಿಲಿಲ್ವೇ?
ಹೌದ್ರಿ, ಈಗ ತಾನೇ ದೇವರ ಪೂಜೆಯನ್ನು ಮಾಡ್ತಾ ಇದ್ದೇನೆ ಸ್ವಾಮಿ.
ನೋಡು, ಇವತ್ತು ನಮ್ಮ ಊರ ಜಾತ್ರೆ. ನಮ್ಮ ಪ್ರೀತಿ ಎತ್ತುಗಳಾದ ರಾಮ ಲಕ್ಷ್ಮಣರನ್ನ ಹೊಳೆಯಲ್ಲಿ ಮೈ ತೊಳೆದುಕೊಂಡು ಬಂದಿದ್ದು ಕಟ್ಟೆ ಮೇಲೆ ಕಟ್ಟಿ ಕಟ್ಟೆ ಬಾಜು ಕಟ್ಟಿದ್ದೇನೆ. ಅವರಿಗೆ ಪೂಜೆ ಮಾಡು.
ಆಯ್ತು ರೀ, ಈಗಲೇ ಹೋಗಿ ಆ ಬಸವಣ್ಣನಾಗಿ ಪೂಜೆ ಮಾಡಿ ಬರುತ್ತೇನೆ.
ಆ ಹೇಮ, ನಾನು ಮರ್ತೇ ಬಿಟ್ಟಿದ್ದೇನೆ. ಎತ್ತುಗಳನ್ನ ಮೈ ತೊಳೆದುಕೊಂಡು ಬಂದು ಅವು ಕಟ್ಟಿದ ಮೇಲೆ ಮೇವು ಹಾಕೋದನ್ನು ಮರ್ತು ಬಿಟ್ಟಿದ್ದೇನೆ. ಮೇವು ಹಾಕಿ ಬರ್ತೇನೆ.
ಹಾ, ಆಯ್ತು ರೀ, ಹಾಗಾಗ್ಲಿ. ತಂದೆ ಬಸವೇಶ್ವರ, ರಾಮ ಲಕ್ಷ್ಮಣನಂತಿರುವ ನಮ್ಮ ಜೋಡಿ ಎತ್ತುಗಳನ್ನು ಕಾಪಾಡೋ ಭಾರ ನಿನ್ನದಾಗಿದೆ ತಂದೆ, ನಿನ್ನದಾಗಿದೆ ಅಪ್ಪ.
ಹೇಮ, ಅದೇನೋ ದೇವರ ಧ್ಯಾನದಲ್ಲಿ ಮಕ್ಕಳಾಗಿ ಏನೇನೋ ಬೇಡ್ಕೊಳ್ತಾ ಇದೆಯಲ್ಲ, ಏನದು?
ಏನೂ ಇಲ್ಲ ರೀ, ಈ ನಮ್ಮ ಬಡತನದ ಬವಣೆಯನ್ನು ಆದಷ್ಟು ಬೇಗನೆ ದೂರ ಮಾಡುವಂತ ಆ ದೇವರ ಹತ್ರ ಬೇಡಿಕೊಳ್ತಾ ಇದ್ದೆ ಸ್ವಾಮಿ, ಬೇಡಿಕೊಳ್ತಾ ಇದ್ದೆ.
ಬಡತನ, ಬಡತನ. ಈ ಭೂಮಿಯ ಮೇಲೆ ಬಡವರು ಬಡವರಾಗಿ ಬದುಕಬೇಕು, ಶ್ರೀಮಂತರು ಶ್ರೀಮಂತರಾಗಿ ಬದುಕಬೇಕೆಂದು ಈ ಕೆಟ್ಟ ಕಲಿಗಾಲವೇ ಅಂದಾಗ ನಮ್ಮಂತ ಬಡವರನ್ನು ಆ ಶ್ರೀಮಂತರ ಸಿರಿತನದ ಸೊಕ್ಕಿನಿಂದ ತುಳಿದು ಬದುಕುತ್ತಿರಬೇಕಾದ್ರೆ ನಮ್ಮಂತ ಬಡವರು ಉದ್ಧಾರ ಆಗುವುದು ಯಾವಾಗ? ನಮ್ಮಂತ ಬಡವರು ಮುಂದೆ ಬರುವುದು ಯಾವಾಗ ಹೇಮ, ಯಾವಾಗ?
ಸ್ವಾಮಿ, ಈ ನಿಮ್ಮ ಭಕ್ತಿ ಭಾವಕ್ಕೆ ಆ ದೇವರು ಮೆಚ್ಚಿ ಖಂಡಿತವಾಗಿಯೂ ನಮಗೆ ವರವನ್ನು ನೀಡುತ್ತಾನೆ. ಅಷ್ಟೇ ಅಲ್ಲ ರೀ, ನಾವು ಈ ಸಮಾಜದಲ್ಲಿ ಮುಂದೆ ಬರುವಂತೆ ಮಾಡ್ತಾನೆ. ಆ ನಂಬಿಕೆ ನನಗಿದೆ ಸ್ವಾಮಿ, ನನಗಿದೆ ರೀ.
ನಂಬಿಕೆ, ಆ ನಿನ್ನ ನಂಬಿಕೆಯನ್ನು ಮೂರು ಅಕ್ಷರ ಬಣ್ಣ, ಆ ದೇವರು ಎನ್ನುವ ಮಹಾನುಭಾವ ಅದನ್ನು ಎಂಬ ಎರಡು ಅಕ್ಷರಕ್ಕೆ ಮಾರಿ ಹೋಗಿರುವಾಗ ಇನ್ನೆಲ್ಲಿದೆ ಈ ಬಡವರ ಪಾಲಿನಲ್ಲಿ ನಂಬಿಕೆ ಹೇಮ, ಬಡವರ ಪಾಲಿನಲ್ಲಿ ನಂಬಿಕೆ?
ಸ್ವಾಮಿ, ನಂಬಿ ಕೆಟ್ಟವರಿಲ್ಲ ಅಂತ ಕನಕದಾಸರು ಹೇಳಿದ ಮಾತು ನಿಮಗೆ ಗೊತ್ತಿಲ್ವೇ ಸ್ವಾಮಿ? ರೀ, ಮನುಷ್ಯನಿಗೆ ನಂಬಿಕೆ ಮುಖ್ಯ ಸ್ವಾಮಿ, ನಂಬಿಕೆ ಮುಖ್ಯ.
ನೋಡು ಹೇಮ, ನಾನು ಹೇಳುತ್ತಿರುವುದು ಇಷ್ಟೇ. ಈ ವ್ರತ, ಉಪವಾಸ, ಪೂಜೆ ಪುನಸ್ಕಾರ ಅಂತ ವ್ಯರ್ಥವಾಗಿ ನಿನ್ನ ಸಮಯ ಹಾಳು ಮಾಡಿಕೊಳ್ಳದೆ, ಅದರೊಂದಿಗೆ ನಿನ್ನ ಆರೋಗ್ಯವನ್ನು ಹಾಳು ಮಾಡಿಕೊಳ್ಬೇಡ ಅಂತ ನನ್ನ ಮಾತು.
ಸ್ವಾಮಿ, ಯಾಕ್ರಿ ಯಾಕೆ ಇಂದೇಕೋ ದೇವರ ಬಗ್ಗೆ ಈ ರೀತಿ ನುಡಿತಾ ಇರುವಿರಲ್ಲ?
ಏನಂತ ಹೇಳಿ, ಏನಂತ ಹೇಳಿ ನನ್ನ ಗೋಳಿಯ ಕಥೆಯನ್ನ?
ರೀ, ಏನಾಯ್ತು ಅಂತ ನೀವು ಹೇಳಿದ್ರೆ ತಾನೇ ನನಗೆ ಗೊತ್ತಾಗೋದು. ಅದು ಯಾವ ವಿಷಯ ಅಂತ ಬೇಗನೆ ಹೇಳಿ ಸ್ವಾಮಿ, ಹೇಳಿ.
ಹೇಳ್ತೀನಿ ಹೇಮ, ಹೇಳ್ತೀನಿ. ನೀನು ನನ್ನ ಅರ್ಧಾಂಗಿನಿ, ನನ್ನ ಸುಖ ದುಃಖದಲ್ಲಿ ಭಾಗಿಯಾದವಳು. ನಿನ್ನ ಮುಂದೆ ಹೇಳದೆ ಮತ್ತೆ ಇನ್ಯಾರ ಮುಂದೆ ಹೇಳದೆ? 20 ವರ್ಷದ ಹಿಂದೆ, 20 ವರ್ಷದ ಹಿಂದೆ ಇದೇ ರೀತಿ ನಮ್ಮ ಊರಿನಲ್ಲಿ ಜಾತ್ರೆ ನಡೆದಿತ್ತು. ನಮ್ಮ ಊರಿನ ದನಿಗಳಾದ ರಾಮಚಂದ್ರ ದೇಸಾಯಿ ಅವರು ಬಡವರಿಗಾಗಿ ಉಚಿತ ಸಾಮೂಹಿಕ ವಿವಾಹ ಏರ್ಪಡಿಸಿದ್ದರು. ಆಗ ಅನಾಥ ಹುಟ್ಟನಾಥನಾದ ನನಗೆ ಅವರು ತಂದೆ ತಾಯಿಯನ್ನು ಸ್ಥಾನ ಕೊಟ್ಟು ಬೆಳೆಸಿದರು. ಅದೇ ಸಂದರ್ಭದಲ್ಲಿ ಈ ಊರಿನಲ್ಲಿ ಶ್ರೀಮಂತರಾಗಿ ಮೆರೆಯುತ್ತಿದ್ದ ನರನಾಗ ಹಾಗೂ ವಿಷಕಂಠ ನಮ್ಮ ರಾಮಚಂದ್ರ ದೇಸಾಯಿ ಅವರ ಪತ್ನಿ ಸೀತಾಬಾಯಿ ಅವರನ್ನು ಕೊಲೆ ಮಾಡಿದ್ರು ಹೇಮಾ, ಕೊಲೆ ಮಾಡಿದ್ರು.
ಸ್ವಾಮಿ, ಸ್ವಾಮಿ, ಇದನ್ನೇನು ಹೇಳ್ತಾ ಇದ್ದೀರಾ ಸ್ವಾಮಿ ನೀವು? ಇದನ್ನೇನು ಹೇಳ್ತಾ ಇದ್ದೀರಾ?
ಹೇಮಾ, ಆ ದೇವಿಯ ಸಾಕ್ಷಿಯಾಗಿಯೂ ನಾನು ನಿಜವನ್ನೇ ಹೇಳ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ಎಂದು ನಡೆಯಲಾದ ಕೆಟ್ಟ ಘಟನೆ ನನ್ನ ಜೀವನದಲ್ಲಿ ನಡೆದು ಹೋಯಿತು ಹೇಮಾ.
ಇಂಥ ದುಃಖದ ದಾವಾಗ್ನಿಯನ್ನು ನಿಮ್ಮ ಹೃದಯದಲ್ಲಿ ಇಟ್ಟುಕೊಂಡು ನೀವು ಹೇಗೆ ಜೀವನ ಮಾಡ್ತಾ ಇದ್ದೀರಾ ಸ್ವಾಮಿ? ಹೇಗೆ ಜೀವನವನ್ನು ಮಾಡ್ತಾ ಇದ್ದೀರಾ?
ಕಷ್ಟ ಬಂತು ಅಂತ ಓಡಿ ಹೋದ್ರೆ ಅದು ನಮ್ಮನ್ನು ಬೆನ್ನು ಬಿಡುವುದೇ? ಬಾರದು ಬಪ್ಪದು, ಬಪ್ಪದು ತಪ್ಪುದಂತ ಬಣ್ಣವರ ಮಾತಿನಂತೆ ಪಾಲಿಗೆ ಬಂದದ್ದು ಪಂಚಾಮೃತವೆಂದು ತಿಳಿದು ಅದನ್ನ ಎದೆಗಟ್ಟಿ ಎದುರಿಸಿದ್ರೆ ಮಾತ್ರ ಈ ಜೀವನಕ್ಕೊಂದು ಬೆಲೆ, ನಾವು ಮಾನವರಾಗಿ ಹುಟ್ಟಿದ್ದಕ್ಕೂ ಸಾರ್ಥಕವಾಗುವುದು.
ಈ ವಿಷಯ ನನ್ನ ಮೈದುನ ರಾಜೇಂದ್ರನಿಗೆ ಗೊತ್ತಿದೆ ಏನ್ರಿ?
ಇಲ್ಲ ಹೇಮ, ಅವರ ತಾಯಿ ತಂದೆ ಸತ್ತಾಗ ಇನ್ನವನು 4 ವರ್ಷದ ಕೂಸು. ಎಲ್ಲಿ ಆ ವಿಷಯ ತಿಳಿಸಿದ್ರೆ ಸಣ್ಣವನಾದ ಅವನು ಇಲ್ಲಿ ಆ ಕೊರಗಿನಲ್ಲಿ ಕೊರಗಬಹುದು ಅಂತ ನಾ ಆ ವಿಷಯ ನನ್ನೆದೆಯಲ್ಲಿ ಬಚ್ಚಿಟ್ಟುಕೊಂಡಿದ್ದೇನೆ.
ಸ್ವಾಮಿ, ಈ ವಿಷಯವನ್ನು ಎಷ್ಟು ದಿನ ಅಂತ ನಿಮ್ಮ ಹೃದಯದಲ್ಲಿ ಬಚ್ಚಿಟ್ಟುಕೊಂಡಿರ್ತೀರ ರೀ? ಆದಷ್ಟು ಬೇಗನೆ ಈ ವಿಷಯವನ್ನು ನಿಮ್ಮ ತಮ್ಮನಿಗೆ ಹೇಳಿಬಿಡಿ ಸ್ವಾಮಿ, ಹೇಳಿಬಿಡಿ.
ಬೇಡ ಹೇಮ, ಬೇಡ. ನನ್ನ ತಮ್ಮ ರಾಜೇಂದ್ರ ಇನ್ನು ಉಂಡು ತಿಂದು ಬೆಳೆಯಬೇಕಾದ ವಯಸ್ಸು ಅವನದು. ಅಂಥ ವಯಸ್ಸಿನಲ್ಲಿ ಇಂಥ ಚಿಂತೆಯನ್ನು ಅವನ ಮನದಲ್ಲಿ ತುಂಬಿದ್ರೆ ಎಲ್ಲಿ ಕೊರಗಿ ಹೋಗ್ತಾನೆ ಅಂತ ನನ್ನ ಭಯ ಆಗ್ತದೆ. ಬೇಡ, ಈ ವಿಷಯ ನನ್ನ ನಿನ್ನಲ್ಲಿ ಮಾತ್ರ ಇರಲಿ, ಯಾರಿಗೂ ಹೇಳಬಾರ್ದು.
ಆಯ್ತು ರೀ, ನಿಮ್ಮ ಆಸೆಯಂತೆ ಆಗ್ಲಿ ರೀ. ಮೈದುನ ರಾಜೇಂದ್ರ ಬರುವ ಸಮಯವಾಯ್ತು. ಅವನಿಗೋಸ್ಕರ ಒಳಗಡೆ ಬಿಸಿ ಬಿಸಿ ಅಡಿಗೆ ಮಾಡ್ತೇನೆ. ಸಮಯವಾಗುತ್ತದೆ, ನಾನಿನ್ನು ಬರ್ತೇನೆ ರೀ.
ಏ ನಿಂತ್ಕೋ ಹೇಮ, ಮನೆಯಲ್ಲಿ ಯಾವತ್ತೂ ಕೆಲಸ ಕೆಲಸ ಅಂತ ಹೇಳ್ತಿದ್ಯಲ್ಲ, ಅಲ್ಲದೆ ಈ ನಿನ್ನ ಗಂಡನ ಬಗ್ಗೆ ಒಂದ್ ಸ್ವಲ್ಪ ವಿಚಾರ ಮಾಡ್ತಾ ಇಲ್ಲ. ಆದ್ರೆ ಈಗ ನನಗೊಂದು ಕೆಲಸ ಮಾಡ್ಬೇಕು ನೀನು.
ಹೌದಾ?
ಹೌದು, ನನಗೋಸ್ಕರ ಒಂದು ಕೆಲಸ ಮಾಡ್ಬೇಕು.
ಏನ್ರಿ ಅದು ಕೆಲಸ?
ಅದೇನಂದ್ರೆ, ನಿನ್ನ ಇಂಪಾದ ಕಂಠದಿಂದ ಒಂದು ಸುಮಧುರವಾದ ಗೀತೆಯನ್ನು ಹಾಡ್ತೀಯ ನನಗೋಸ್ಕರ?
ಆಯ್ತು ರೀ, ಪತಿದೇವರ ಆಜ್ಞೆಯನ್ನು ಮೀರುವುದುಂಟೆ? ನೀವೇ ನನ್ನ ಮನೆಯ ದೇವರು.
ಆರತಿಯೇ ಹರಿಗಿಡಿದಂತೆ ಆ ಮದನ ನಗುತ್ತಿರುವಂತೆ ಕಲ್ಲು ಮುಳ್ಳೆಲ್ಲ ಬೆಳ್ಳಿ ಮುಗ್ಗೆಲ್ಲ ಹೂಬಾಣವಾಯಿತೇ ಹೊಳಿಸುತ್ತಿದೆ. ಆರತಿಯೇ ಎನಿಸುತ್ತಿದೆ, ಹೂವಾಣವಾಯಿದೆ ಎನಿಸುತ್ತಿದೆ. ಆರತಿಯೇ ಬೆಳಗಿರುವಂತೆ ಆ ಮದನ ನಗುತ್ತಿರುವಂತೆ. ಮಲಯ ಶ್ಯಾಮಲ ಹಾಸುತ್ತ ಪರಿಮಳ ಎಲ್ಲೆಡೆ ಚೆಲ್ಲುತ್ತಿದೆ. ಗಗನದ ಅಂಚಲಿ ರಂಗನ ಚೆಲ್ಲುತ್ತ ಸಂಜೆಯು ನಾಟ್ಯವ ನಾಡುತ್ತಿದೆ. ಪ್ರಣಯದ ಗಾನ ಬಂತು ಕೊನೆಯಂತೆ ಹಾಡಿ ಕೋಗಿಲೆಯು ನಗುತ್ತಿದೆ. ಆರತಿಯೇ ಬೆಳಗಿರುವಂತೆ ಆ ಮದನ ನಗುತ್ತಿರುವಂತೆ ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗೆಲ್ಲ ಹೂಬಾಣವಾಯಿದೆ ಎನಿಸುತ್ತಿದೆ, ಹೂಬಾಣವಾಯಿದೆ ಎನಿಸುತ್ತಿದೆ. ಪ್ರೇಮದ ರಾಗಕ್ಕೆ ಪ್ರೀತಿಯ ಭಾವಕ್ಕೆ ಮೌನದ ಗೀತೆಯ ಹಾಡುತ್ತಿದೆ. ಸರಸದ ಸ್ನೇಹಕ್ಕೆ ಒಲವಿನ ಕಾಡಿಗೆ ನೀಡಲು ಆಧಾರವು ಅರಳುತ್ತಿದೆ. ಎಂದಿಗೂ ಹೀಗೆ ಕಾಡುವಾಸೆ ತುಂಬಿ ಬಂದು ಪ್ರೇಮಿಗಳು ನಲಿಯುತ್ತಿದೆ. ಆರತಿಯೇ ಬೆಳಗಿರುವಂತೆ ಆ ಮದನ ನಗುತ್ತಿರುವಂತೆ ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗೆಲ್ಲ ಹೂವಾಣವಾಯಿದೆ ಎನಿಸುತ್ತಿದೆ, ಹೂವಾಣವಾಯಿದೆ ಎನಿಸುತ್ತಿದೆ. ಲಾ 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 La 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 la.
ಅಣ್ಣ, ಅತ್ತಿಗೆ.
ತಮ್ಮ ರಾಜೇಂದ್ರ, ಈಗ ಬಂದೇನಪ್ಪ?
ಹ್ಞೂ ಅಣ್ಣ, ಈಗ ತಾನೇ ಬಂದೆ.
ಮೈದುನ, ಮೊದಲು ಆ ದೇವರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದುಕೊಳ್ಳಪ್ಪ.
ಅತ್ತಿಗೆ, ದೇವರ ಆಶೀರ್ವಾದದೊಂದಿಗೆ ನಿಮ್ಮ ಆಶೀರ್ವಾದವೂ ಮುಖ್ಯ.
ನೋಡು ರಾಜೇಂದ್ರ, ಆ ನಿನ್ನ ಅಣ್ಣ ಅತ್ತಿಗೆ ಆಶೀರ್ವಾದ ಅಂತ ಇದ್ದೇ ಇರ್ತದೆ. ಆದ್ರೆ ಮೊದಲು ದೇವರ ಅನುಗ್ರಹ ಬೇಕಲ್ವೇ?
ಸರಿ ಅಣ್ಣ.
La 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 la.
ಅಣ್ಣ, ಆಶೀರ್ವದಿಸಿ.
ಎದ್ದೇಳು ರಾಜೇಂದ್ರ, ನಮ್ಮಂತ ಬಡವರನ್ನು ಹುರಿದು ತಿನ್ನುವ ಬಂಡ ಶ್ರೀಮಂತರಿಗೆ ಗಂಡು ಬಲಿಯಾಗು. ಬಡವರ ಹೆಣ್ಣು ಮಕ್ಕಳ ಕಾಮದ ಮೇಲೆ ಕಣ್ಣು ಹಾಕುವ ಆ ತಾಯಿಗಂಡರಿಗೆ ಮಿಂಡ ಹುಲಿಯಾಗು. ಸತ್ಯ, ನ್ಯಾಯ, ಧರ್ಮ ಎತ್ತಿ ಹಿಡಿದು ಈ ಭೂಮಿಯಲ್ಲಿ ಧರ್ಮವನ್ನು ಕಾಪಾಡುವ ಗುಡುಗು ಹೊಡೆದ ಗರುಡನಿಗೆ ಬಾಳು ಈ ಜಗದಲ್ಲಿ.
ಅತ್ತಿಗೆ, ಆಶೀರ್ವದಿಸಿ.
ಮೈದುನ, ಎದ್ದೇಳಪ್ಪ. ನೋಡು, ಈ ಪುಣ್ಯ ಭೂಮಿಯಲ್ಲಿ ನೀನು ವೀರ ಪುತ್ರನಾಗಿ ಮೆರೆಯಬೇಕೆನ್ನೋದೇ ನನ್ನ ಆಶೀರ್ವಾದ ಮೈದುನ, ನನ್ನ ಆಶೀರ್ವಾದ.
ಅತ್ತಿಗೆ, ಈ ಕಲಿಯುಗದಲ್ಲಿ ಘೋರ ಕೃತ್ಯಗಳನ್ನು ಮಾಡುವ ಕಿರಾತಕರ ಕರುಳನ್ನು ಬಿಗಿದು ಈ ಭೂದೇವಿಗೆ ಸಮರ್ಪಿಸಿ ಈ ಪುಣ್ಯ ಭೂಮಿಯಲ್ಲಿ ವೀರಪುತ್ರನೆಂದು ಬಿರುದು ಪಡೆಯದಿದ್ರ ನನ್ನ ಹೆಸರು ಗಂಡುಗಲಿ ಹೇಮಂತನ ತಮ್ಮ ರಾಜೇಂದ್ರನೇ ಅಲ್ಲ.
ಶಭಾಷ್ ತಮ್ಮ, ನಿನ್ನ ವೀರಾವೇಶದ ನುಡಿಗಳಿಗೆ ನನಗೆ ಮೆಚ್ಚುಗೆ ಆಯಿತು. ಹೋಗ್ಲಿ, ನೀನು ನೌಕರಿಗೆ ಹೋಗಿದಲ್ಲ, ಅದೇನಾಯ್ತು ನಿನ್ನ ವಿಷಯ?
ನೌಕರಿ, ನಮ್ಮಂತ ಬಡ ನೌಕರಿಗೆ ಇನ್ನೆಲ್ಲಿದ ನೌಕರಿಯನ್ನ? ನೌಕರಿಯನ್ನು ನಾನುಡಿಗೆ ನೀರೆರಚಿ ನಿನ್ನಲ್ಲೇ ಇರಬೇಕೆಂದು ಬಂದಿರುವೆ ಅಣ್ಣ, ನಿನ್ನಲ್ಲೇ ಇರಬೇಕೆಂದು ಬಂದಿರುವೆ.
ಮೈದುನ, ಬಂದ ನೌಕರಿಯನ್ನು ಬಿಟ್ಟು ಬಂದಿರುವೆ ಅಂತ ಹೇಳ್ತಾ ಇರುವಿಲ್ಲಪ್ಪ. ಏನಪ್ಪ ನಿನ್ನ ಮಾತಿನ ಅರ್ಥ? ಮುಂದೆ ಏನು ಮಾಡ್ಬೇಕಂತ ನಿರ್ಧಾರ ಮಾಡಿರುವೆ?
ಅತ್ತಿಗೆ, ನಮ್ಮಂತ ಬಡ ರೈತರು ನೌಕರಿ ಮಾಡ್ಬೇಕಾದ್ರ ಲೆಕ್ಕವಿಲ್ಲದೆ ಲಂಚ ಸುರಿಬೇಕು ಈಗಿನ ಲುಚ್ಚ ಅಧಿಕಾರಿಗಳಿಗೆ.
ತಮ್ಮ, ಏನ್ ಹೇಳ್ತಾ ಇದ್ದೀಯ ನೀನು? ನಿನ್ನ ನೌಕರಿ ಸಲುವಾಗಿ ಆ ಅಧಿಕಾರಿಗಳಿಗೆ ಲಂಚವನ್ನು ಕೊಡ್ಬೇಕಾ?
ಅಣ್ಣ, ನೌಕರಿ ಮಾಡ್ಬೇಕಾದ್ರ ನಮ್ಮಂತ ಬಡ ರೈತರು ಮೇಲಧಿಕಾರಿಗಳಿಗೆ ದುಡ್ಡು ಕೊಟ್ಟರೆ ಮಾತ್ರ ಸಾಧ್ಯ. ಇನ್ನು 3 ದಿನಗಳಲ್ಲಿ 5 ಲಕ್ಷ ರೂಪಾಯಿ ಕೊಡಬೇಕೆಂದು ಹೇಳಿದರು. ಅದಕ್ಕಾಗಿ ನೌಕರಿ ಬೇಡ ಒಂದು ನಿರ್ಧಾರ ಮಾಡಿದ್ದೇನೆ ಅಣ್ಣ, ನಿರ್ಧಾರ ಮಾಡಿದ್ದೇನೆ.
ನೀನೊಬ್ಬ ಕಲಿತ ವಿದ್ಯಾವಂತ, ನಾನು ನೀನು ವಕೀಲು, ಪೊಲೀಸು, ಲಾಯರು, ಡಾಕ್ಟರ್ ಅಂತ ನಾನು ಆಗ್ತಾ ಇರ್ತಿರ್ಬೋದು. ಆದ್ರೆ ನಮ್ಮ ಬಡತನ ಕಾರಣಕ್ಕಾಗಿ ನಿನ್ನ ಕೊಡಬೇಕಾದ ಲಂಚದ ಹಣ ನಮ್ಮಿಲ್ಲದ ಕಾರಣ ಈ ನನ್ನ ಕನಸು ಬೆಂಕಿಯಲ್ಲಿ ಬಿದ್ದ ಹೂವಿನಂತೆ ಕಮರಿ ಹೋಯ್ತು ತಮ್ಮ, ಕಮರಿ ಹೋಯ್ತು.
ಹೌದು ಮೈದುನ, ನೀನು ನಮ್ಮ ಹಾಗೆ ಹೊಲದಲ್ಲಿ ದುಡಿಯುವುದು ಬೇಡ ಅಂತ ಸಾಲ ಸೂಲವನ್ನು ಮಾಡಿ ನಿನ್ನನ್ನು ಸಾಕಷ್ಟು ವಿದ್ಯಾಭ್ಯಾಸವನ್ನು ಮಾಡಿಸಿದೆ. ಆದ್ರೆ ನೀನು ಒಬ್ಬ ದೊಡ್ಡ ಸಾಹೇಬನಾಗಬೇಕೆನ್ನುವುದು ನಿಮ್ಮ ಅಣ್ಣನವರ ಆಸೆ ಆಗಿದೆಯಪ್ಪ, ಆಸೆ ಆಗಿದೆ.
ಅಣ್ಣ, ಅತ್ತಿಗೆ, ಒಬ್ಬ ಪೊಲೀಸ್ ಆದ್ರೆ ನಾಲ್ಕು ಜನರಿಗೆ ಕಳ್ಳರಿಗೆ ಶಿಕ್ಷೆ ಪಡಿಸಬಹುದು. ಆದ್ರೆ ಒಬ್ಬ ಡಾಕ್ಟರ್ ಆದ್ರೆ ನಾಲ್ಕು ಜನರ ಜೀವ ಉಳಿಸಬಹುದು. ಒಬ್ಬ ಲಾಯರ್ ಆದ್ರೆ ನಾಲ್ಕು ಜನರಿಗೆ ನ್ಯಾಯ ಕೊಡಿಸಬಹುದು. ಹಾಗೆ ಒಬ್ಬ ಲಾಯರ್, ಡಾಕ್ಟರ್, ಪೊಲೀಸ್ ಅವರಿಗೆ ಅಷ್ಟೇ ಯಾಕೆ, ಇಡೀ ಜಗತ್ತಿಗೆ ಅನ್ನ ಹಾಕುವ ಅನ್ನದಾತನೇ ಈ ರೈತ. ಯಾರಾದ್ರೂ ಏನು ಬೇಕಾದ್ರೂ ಆಗ್ಬೋದು. ಒಬ್ಬ ರೈತನಾಗ್ಬೇಕಾದ್ರ ಪೂರ್ವ ಜನ್ಮದ ಪುಣ್ಯ ಬೇಕು, ಪೂರ್ವ ಜನ್ಮದ ಪುಣ್ಯ ಬೇಕು. ಅದಕ್ಕೆ ಹಿರಿಯರು ಹೇಳ್ತಾರೆ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯ ಮೇಲೆಂದು. ಅದಕ್ಕಾಗಿ ಬೇಡವೆಂದು ಬಂದಿದ್ದೇನೆ ಅಣ್ಣ, ಬೇಡವೆಂದು ಬಂದಿದ್ದೇನೆ.
ನಿಜಪ್ಪ ನಿನ್ನ ಮಾತು. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಅಂತ ಬಲ್ಲವರು ಹೇಳಿದ ಮಾತಿನಂತೆ ಈ ಭೂಮಿ ತಾಯಿನ ನಂಬಿದವರಿಗೆ ಯಾರೋ ಕೈ ಬಿಡುವುದಿಲ್ಲ. ನೋಡು, ನಿನ್ನ ಅಣ್ಣನಾಗಿ ನಾನೊಂದು ಮಾತು ಹೇಳ್ತೇನೆ, ನೆನ್ಪಿಟ್ಕೋತೀಯ?
ಅದ್ಯಾವುದು ಮಾತು ಹೇಳಣ್ಣ?
ಏನಿಲ್ಲಪ್ಪ, ಈ ವಿಷ ತುಂಬಿದ ಕೆಟ್ಟ ಸಾಮ್ರಾಜ್ಯದಲ್ಲಿ ನಮ್ಮೂರಿನಲ್ಲಿ ವಿಷಸರ್ಪನಾಗಿ ಮೆರೆಯುತ್ತಿರುವ ಆ ನರನಾಗ, ಆ ವಿಷಕಂಠನಂತ ಕೆಟ್ಟ ವ್ಯಕ್ತಿಗಳ ಕಣ್ಣಿಗೆ ನೀನ್ ಯಾವತ್ತೂ ಕಂಗನಿಗೆ ಬೀಳಬಾರ್ದು ಅಂತ ನನ್ನ ಮಾತು ನೋಡು.
ಅಣ್ಣ, ಅಂದು ಪರಕೀಯರೊಡನೆ ಹೋರಾಡಿ ವೀರ ಪರಾಕ್ರಮಿಯನ್ನು ಬಿರುದು ಪಡೆದ ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವಿಷ ತುಂಬಿದ ಘಟಸರ್ಪ ನರನಾಗ ನನ್ನ ಉದರಕ್ಕೆ ಎಲ್ಲಾದರೂ ತಲೆ ಹಾಕಿದ್ರ ಅವರ ರುಂಡ ಮುಂಡಗಳನ್ನು ತುಂಡು ಮಾಡಿ ವಿಷ ತುಂಬಿದ ಘಟಸರ್ಪಗಳಿಗೆ ಗುಡುಗು ಹೊಡೆದ ಗರುಡ ನಾನಾಗುವೆ, ಗುಡುಗು ಹೊಡೆದ ಗರುಡ.
ಮೈದುನ, ಅಷ್ಟೇ ಅಲ್ಲಪ್ಪ, ಈ ಊರಿನ ಕಾಮದ ಕನ್ಯೆಯರ ಕಣ್ಣು ನಿನ್ನ ಮೇಲೆ ಬೀಳದಂತೆ ನೀನು ಬಾಳಬೇಕು ಮೈದುನ, ಬಾಳಬೇಕಪ್ಪ.
ಅತ್ತಿಗೆ, ಕಾಮದಿಂದ ನೋಡಿದ ನಾರಿಯ ಕಣ್ಣುಗಳನ್ನು ಕೆಟ್ಟಿಸದು ತಕ್ಕ ಉತ್ತರ ಕೊಟ್ಟು ತಾಯಿಗೆ ಮಗನಾಗಿ, ತಂಗಿಗೆ ಅಣ್ಣನಾಗಿ ಈ ಭುವನೇಶ್ವರುವ ವೀರಪುತ್ರನಾಗುವ ಈ ನಾಡಿನಲ್ಲಿ ಇದೇ ಈ ರಾಜೇಂದ್ರನ ಜೀವನದ ಹೋರಾಟ.
ನಿಜವಪ್ಪ ನಿನ್ನ ಮಾತು. ಆದ್ರೆ ನಾವು ದುಡಿದು ತಿನ್ನೋ ಬಡವರು, ಈ ಬಡವರು ಸುಟ್ಟು ದವಳಿಗೆ ಮೂಲಾಗಬಾರ್ದು ಅಂತ ನನ್ನ ಮಾತು.
ಯಾಕೆ ಅಣ್ಣ ನನ್ನ ಮೇಲೆ ಅಪನಂಬಿಕೆ? ಇವನು ಅಂತಿಂತ ಕಂಡಲ್ಲ, ಇಡೀ ಬ್ರಹ್ಮಾಂಡವನ್ನೇ ಇಬ್ಬಾಗ ಮಾಡಬಲ್ಲೆ.
ಸಮುದ್ರವನ್ನೇ ಗುಡ್ಡಡಿದು ಕಡಿದು ಕಡಿಲಾಗಿಸಬಲ್ಲೆ. ಈ ನನ್ನ ವಜ್ರ ಮುಷ್ಟಿಯಿಂದ ಆಕಾಶಕ್ಕೆ ಗುದ್ದಿ ಗುಡಲು ಸಿಡಲು ಅಪ್ಪಳಿಸುವಂತ ಮಾಡಬಲ್ಲೆ.
ಸಂತೋಷವಾಯ್ತು. ಈ ನಿನ್ನ ಮಾತನ್ನು ಕೇಳಿ ಹಸಿದ ನನ್ನ ಹೊಟ್ಟೆಗೆ ಹಾಲು ಸಕ್ಕರೆ ಕೂಡಿಸಿ ಬೆರೆತಂತೆ ಬೆರೆಸಿ ಕುಡಿದಂತೆ ಸಂತೋಷವಾಯ್ತು ನೋಡು.
ಮೈದನ, ನಡೆಯಪ್ಪ, ಒಳಗಡೆ ನಿನಗೋಸ್ಕರ ಬಿಸಿ ಬಿಸಿ ಅಡಿಗೆ ಮಾಡಿದ್ದೇನೆ, ಊಟ ಮಾಡುವಂತೆ ಬಾ.
ಹೌದು.
ಅತ್ತಿಗೆ, ಮನೆಗೆ ಹೋಗುವುದಕ್ಕಿಂತ ಮುಂಚೆ ನಿಮ್ಮ ಸುಮಧುರವಾದ ಗಾನದಿಂದ ಒಂದು ಹಾಡನ್ನು ಹಾಡುವೆ.
ಆಯ್ತಪ್ಪ, ನಿನ್ನ ಸಂತೋಷವೇ ನಮ್ಮ ಸಂತೋಷ. ಬನ್ನಿ ಹಾಡು.
ಎಂದೆಂದು ಬಾಳಲು ಹೀಗೆ ಆನಂದ ತುಂಬಿರಲೆಂದು, ತಮ್ಮಯ್ಯ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ. ಲಾ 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 ಲಾ. ಎಂದೆಂದು ಬಾಳಲಿ ಆನಂದ ತುಂಬಿರಲೆಂದು, ಪ್ರೀತಿ ಬಾಳಲಿ ಆನಂದ ತುಂಬಿರಲೆಂದು, ಅತ್ತಿಗೆ ನಿನ್ನ ಬಾಳು ಬಂಗಾರವಾಗಲೆಂದು, ಅಣ್ಣಯ್ಯ ನಿನ್ನ ಬಾಳು ಬಂಗಾರವಾಗಲು ಹಾರೈಸುವೆ ನಾನೀ ದಿನ, ಹಾರೈಸುವೆ ನಾನೀ ದಿನ. ನಿನಗೊಂದು ಸರಿ ಜೋಡಿ ಬೇಕೇನು ಹೇಳು, ಬೇಕಿದೆ ಮುತ್ತಿನ ಸರವು, ಬೇಕಿದೆ ವಜ್ರದ ಸರವು, ಬೇಕಿದೆ ಮುತ್ತಿನ ಸರವು, ಬೇಕಿದೆ ಗಂಧದ ಸರವು.
ಹಾಯಾಗಿದೆ ನಮ್ಮ ಬದುಕಲಿ, ಸುಖವಾಗಿದೆ ನಮ್ಮ ಬಾಳಲಿ, ಎಲ್ಲೆಂದು ಬಾಳಲಿ ಆನಂದ ತುಂಬಿರಲೆಂದು. ಅಣ್ಣಯ್ಯ ನಿನ್ನ ಬಾಳು ಬಂಗಾರವಾಗಲೆಂದು, ತಮ್ಮಯ್ಯ ನಿನ್ನ ಬಾಳು ಬಂಗಾರವಾಗಲು ಹಾರೈಸುವೆ.